ವಿದ್ಯುತ್ ವ್ಯತ್ಯಯ ಖಂಡಿಸಿ ರೈತರ ಪ್ರತಿಭಟನೆ. ಬೆಸ್ಕಾಂ ಕಚೇರಿ ಮುಂಭಾಗ ಧಿಕ್ಕಾರ ಕೂಗಿ ಆಕ್ರೋಶ. ದೊಡ್ಡಬಳ್ಳಾಪುರದ ಬೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆ. ಪ್ರತಿನಿತ್ಯ ರಾತ್ರಿ ವೇಳೆ ಕರೆಂಟ್ ಕೊಡ್ತಾರೆ, 2-3 ಗಂಟೆ ತೆಗಿತಾರೆ. ಕೊಡುವ ಕರೆಂಟ್ನಲ್ಲಿ ಪವರ್ ಕಡಿಮೆ ನೀಡುತ್ತಾರೆ. ವಿದ್ಯುತ್ ವ್ಯತ್ಯಯದಿಂದ ಮೋಟಾರ್, ಕೇಬಲ್ ಸುಟ್ಟು ಹೋಗ್ತಾವೆ ಎಂದು ಆಕ್ರೋಶ. ಪ್ರತಿಭಟನೆಯಲ್ಲಿ 100 ರೈತರು ಭಾಗಿ. ಸಮಸ್ಯೆ ಬಗೆಹರಿಸದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ. ಬ್ಯೂರೋ ರಿಪೋರ್ಟ್ ಶಿವರಾಜ್ ನೇಸರ, ದೊಡ್ಡಬಳ್ಳಾಪುರ.
ಇವತ್ತು ದೊಡ್ಡಬಳ್ಳಾಪುರ ಬೆಸ್ಕಾಂ ಆಫೀಸ್ ಮುಂದೆ ಪ್ರತಿಭಟನೆ ಕೂಡ ಮಾಡಿದರು ರೈತ ಸಂಘದಿಂದ. ಯಾವ ವಿಚಾರಕ್ಕೆ ಮಾಡಿದ್ರು?
ಏನೋ ಒಂದು ವಾರದಿಂದ ಸರಿಯಾಗಿ ನಮ್ಮ ಪಂಪ್ ಸೆಟ್ಗಳಿಗೆ ಕರೆಕ್ಟಾಗಿ ಕರೆಂಟ್ ಬರ್ತಾ ಇಲ್ಲ. ಅಂದರೆ ಟೆಂಪ್ರೇಚರ್ ಇರ್ತಾಯಿಲ್ಲ, ಬರೀ 150 200 ಕೊಡ್ತಾಯಿದ್ರು. ನಾವು ಇದೇನಪ್ಪ ಅಂತೇಳ್ಬಿಟ್ಟು ಮೋಟ್ರ್ ಆನ್ ಮಾಡಿದ್ರೆ ಮೋಟ್ರು ಸುಟ್ಟೋಗ್ಬಿಡೋದು. ಆಮೇಲೆ ಸಮಸ್ಯೆ ಏನಾಯ್ತು ಅಂದರೆ, ಅದು ನಾವೀಗ ಬಿಸಿಲುಗಾಲ ಅಲ್ವಾ, ಟೊಮೊಟೊ, ಆಲೂಗಡ್ಡೆ ಮತ್ತು ಇದೆಲ್ಲ ಹಾಕಿರ್ತೀವಿ. ಕರೆಕ್ಟಾಗಿ ನಮಗೆ ಕರೆಕ್ಟಾಗಿ ಇನ್ ಟೈಮ್ಗೆ ನಾವು ನೀರು ತೋರಿಸಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಬೆಲ್ಲನೂ ಒಣಗೋಗುತ್ತೆ. ಆ ದೃಷ್ಟಿಯಿಂದ ನಾವು ಫೋನ್ ಮಾಡಿ ಅವನಿಗೆ ಕರೆ ಮಾಡಿ ಹೇಳಿದಾಗ ಅವನು ಉಡಾಫೆ ಉತ್ತರ ಕೊಟ್ಟ. ಏ ನಿಮ್ಗೆ ಯಾಕೆ ಕೊಡಬೇಕು ಕರೆಂಟು, ಹಂಗೆ ಹಿಂಗೆ ಅಂತೇಳಿ ಏನು ಮಾಡಿದ, ಉಡಾಫೆ ಉತ್ತರ ರೈತರು ಕೊಟ್ಟ. ಹಾಗೇನು ಮಾಡಿದ್ರು, ಇವತ್ತು ರೈತರು ದೊಡ್ಡಬಳ್ಳಾಪುರ ತಾಲೂಕು ಎಲ್ಲ ಹೋಬಳಿಯ ರೈತರು ಮುಖಂಡರು ಬಂದು ಅಲ್ಲಿ ಇವತ್ತು ಪ್ರತಿಭಟನೆ ಮಾಡೋಂಥ ಕೆಲಸ ಮಾಡಿದ್ವಿ, ಮುತ್ತಿಗೆ ಹಾಕೋಂಥ ಕೆಲಸ ಮಾಡಿದ್ವಿ.
ಎಷ್ಟು ಗಂಟೆಗಳ ಕಾಲ ಕರೆಂಟ್ ಕೊಡ್ತಿದ್ದಾರೆ ಸರ್ ಒಂದು ದಿನಕ್ಕೆ?
ಈ ಒಂದಿನಕ್ಕೆ 7 ಅವರ್ ಕೊಡಬೇಕು ಅಂತಿದೆ. ಅವರು 2 ಅವರ್ 3 ಅವರ್ ಕಟ್ ಮಾಡ್ತಾರೆ. ಅವರು ಬೇಕಾದ ಒಂದು ಟೈಮಲ್ಲಿ ಕರೆಂಟ್ ಕೊಟ್ಕೊತಾವ್ರೆ. ಅದರಿಂದ ಏನಾಗುತ್ತೆ, ನೇರ ನಮಗೆ ರೈತರಿಗೆ ಬೀಳ್ತದೆ. ಯಾಕಂದರೆ ಒಂದು ಸತಿ ಮೋಟ್ರ್ ಏನೋ ಸುಟ್ಟೋದ್ರೆ ಮಿನಿಮಮ್ 20,000ರಿಂದ 25,000 ಬೇಕಾಗುತ್ತೆ ಇಳಿಸೋದು, ಎತ್ತೋದು, ಮತ್ತು ಅದರಲ್ಲಿ ಏನೋ ಕೇಬಲ್ ಹೋಗಿದ್ರೆ ಮತ್ತೊಂದು ಮುಗ್ದೊಂದು ಹೋಗಿದ್ರೆ. ಸೊ ಅದರಿಂದ ಯಾರಿಗೆ ಹೊಡೆತ? ನಮ್ಮ ರೈತರಿಗೆ ಹೊಡೆತ, ಹಳ್ಳಿ ರೈತರಿಗೆ. ಅದೇ ಥರ ಒಂದು ಬೆಳೆ ಈಗೇನು ಕೈಗೆ ಬಂದಿದೆ ಬೆಳೆ, ಈಗ ಟೊಮೊಟೊ ಕೈಗೆ ಬಂದಿದೆ, ಒಂದಿನ ಅಕಸ್ಮಾತ್ ನೀರು ಕಟ್ಟಿಲ್ಲ ಅಂತಂದರೆ ಏನಾಗುತ್ತೆ, ಅದು ಒಣಗೋಗುತ್ತೆ, ಅದೂ ಲಾಸು. ಇಲ್ಲಿ ಬ್ಯಾಂಕ್ಗಳಲ್ಲಿ ಸಾಲ ಸೋಲ ಮಾಡಿ ಬಂದಿರ್ತೀವಿ, ಅಲ್ಲಿ ಕರೆಕ್ಟಾಗಿ ನಮಗೆ ಬೆಳೆ ಕೈ ಬಂದಾಗ, ಬೆಳೆ ಹೋದಾಗ ನಾವೇನು ಮಾಡೋದು ರೈತರು?
ಇನ್ನು ಬೇಸಿಗೆ 3 ತಿಂಗಳು ಸರ್.
ಅದಕ್ಕೆ ಇದು ನೇರ ಹೊಡೆತ ನಮ್ಮ ಸರ್ಕಾರ ಮತ್ತು ಅಧಿಕಾರಿಗಳೇ ಹೊಣೆ. ಇವತ್ತು ಅದನ್ನೇ ಇವತ್ತು ಎಚ್ಚರಿಕೆ ಕೊಟ್ಟು ಬಂದಿದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ಏನೋ ಇವತ್ತು ನೈಟಿಂದ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೈಟಿಂದ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾಳೆ ಸರ್ಕಾರದ ಹೆಸರಲ್ಲಿ ಹಾಗೆ ಅಧಿಕಾರಿಗಳ ಹೆಸರಲ್ಲಿ ಡೆತ್ ನೋಟ್ ಬರೆದ್ಬಿಟ್ಟು ಅಲ್ಲೇ ವಿಷ ಕುಡಿತೀವಿ ಮತ್ತು ನೇಣು ಹಾಕ್ಕೊಂತೀವಿ ಅಂತೇಳಿ ಇಡೀ ನಮ್ಮ ದೊಡ್ಡಬಳ್ಳಾಪುರ ಭಾಗದ ಹೋಬಳಿಯ ಎಲ್ಲ ರೈತರು ಹೇಳಿ ಬಂದಿದ್ವಿ ಅವ್ರಿಗೆ, ಯಾರೇ ಅಧಿಕಾರಿಗಳಿಗೆ. ಉಡಾಪೆ ಉತ್ತರ ಕೊಡೋದು, ನಿಮ್ಮ ಅಪ್ಪಂದ ಕರೆಂಟ್ ಅನ್ನೋದು, ಇವೆಲ್ಲ ಲಾಭ. ನಾವು ಹೇಳಿದ್ದೀವಿ, ರೈತರು ದೇಶದ ಬೆನ್ನೆಲುಬು, ಯಾಕ್ರಿ ಈ ಥರ ಮಾತಾಡ್ತೀರಾ ಅಂತಲೇ ಹೇಳಿ ಬಂದೀವಿ ನಾವು. ಒಳ್ಳೆ ಮಾತಲ್ಲೇ ಅವ್ರಿಗೆ ಮನವಿ ಮಾಡಿ ಬಂದಿದ್ದೀವಿ.
ಈಗ ಅಧಿಕಾರಿಗಳು ಹೇಗೆ ಸ್ಪಂದನೆ ಮಾಡಿದ್ದಾರೆ?
ಅದೇ ಬೇಕಾಬಿಟ್ಟು ಅವನು ಯಾರ ಅಧಿಕಾರಿನೇ ಇಲ್ಲ ಅಲ್ಲಿ, ರೂರಲ್ಲು AEEನೇ ಇಲ್ಲ ಅಲ್ಲಿ. ಅವನು ಯಾವನೋ ಬ್ಯಾವನು ಬಂದ, ಅವ್ನು ಬಂದ ಕೊಟ್ಟ ಹಣ ನಾಳೆಯಿಂದ ಕೊಡ್ತೀವಿ ಅಂತೇಳ ಹೇಳ್ದ, ಫೋನಲ್ಲಿ ಮಾತಾಡ್ದ.
ಈಗ ನಿಮ್ಮ ಬೇಡಿಕೆ ಈಡೇರಿಲ್ಲ ಅಂದರೆ ನಿಮ್ಮ ಮುಂದಿನ ಇದು ಯಾವ ನಡೆ ಯಾವ ರೀತಿ ಇರುತ್ತೆ?
ನಿಲುವು ಯಾವ ಥರ?
ಈಗ ಹೇಳಿದ್ವಲ್ಲ, ಆಲ್ರೆಡಿ ಅವ್ರಿಗೆ ಡೈರೆಕ್ಟಾಗಿ ವಾರ್ನ್ ಮಾಡಿ ಬಂದಿದ್ವಿ, ನೋಡಪ್ಪ ಇವತ್ತು ಸಂಜೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಟ್ಟಿಲ್ಲ ಅಂದರೆ ನಾಳೆ ದಿನ ಮತ್ತೆ ಅಲ್ಲೇ ಬಂದು ಅಲ್ಲೇ ನೋಟ್ ಬರೆದ್ಬಿಟ್ಟು ಸರ್ಕಾರದ ಮೇಲೆ ಹಾಗೆ ಅಧಿಕಾರಿಗಳ ಮೇಲೆ ನೋಟಿಂಗ್ ನೋಡಿ, ನಮ್ಮ ಸಾವಿಗೆ ನೇರ ಕಾರಣ ಸರ್ಕಾರನೇ ಹಾಗೂ ಅಧಿಕಾರಿಗಳೇ. ಯಾಕಂದ್ರೆ ನಮಗೆ ಇಲ್ಲಿ ಸಾಲ ಸೋಲ ಮಾಡಿರ್ತೀವಿ, ಬ್ಯಾಂಕವ್ರು ನಾವು ನೋಟಿಸ್ ಕೊಡ್ತಾರೆ, ನಾವೆಲ್ಲ ಹೋಗ್ಬೇಕು? ರೈತರು ದೇಶದ ಬೆನ್ನೆಲುಬು ಇವರು. ಆ ರಾಜಕಾರಣಿಗಳು ಸುಮ್ಮನೆ ಹೇಳೋದ ದೇಶದ ಬೆನ್ನೆಲುಬು ರೈತರು ರೈತರು ಅಂತ? ರೈತರು ಕಷ್ಟದಲ್ಲಿದ್ದಾಗ ವಾರ ಐತ್ರಿ, ಒಂದಿನ ಅಲ್ಲ ಎರಡು ದಿನ ಅಲ್ಲ, ಒಂದು ಮೋಟ್ರ್ ಸುಟ್ಟೋದ್ರೆ 25,000 ಬೇಕು. 25,000 ಎಲ್ಲಿರ್ತದೆ ರೈತನ ಹತ್ರ ದುಡ್ಡು ಹೇಳ್ರಿ? ನಾವು ಸಾಲ ಮಾಡಬೇಕಾ, ಬಡ್ಡಿಗೆ ತರಬೇಕಾ, ತಗೊಬರ್ಬೇಕಾ, ಹಾಕ್ಬೇಕಾ? ಕೈಗೆ ಬಂದಿದ್ದ ಬೆಲೆ ಈಗ ಟೊಮೊಟೊ ಬಂದೈತೆ ನಂದು, ಅರ್ಥ ಆಯ್ತು. ಇವತ್ತೇನೋ 250 ರೂಪಾಯಿ 300 ರೂಪಾಯಿ ಹೋಗ್ತೈತೆ. ಏನೋ ಒಂದು 10 ಕ್ವಿಂಟಲ್ ನಮಗೆ ಬೆನಿಫಿಟ್ಸ್ ಅಲ್ಲ. ಈಗ ನಾಳೆ ದಿನ ನೀರು ಕಟ್ಟಿಲ್ಲ ಅಂದರೆ ಏನಾಗುತ್ತೆ? ಒಣಗೋಗುತ್ತೆ. ಯಾರ ಇಲ್ಲಿ ಲಾಸ್ ಆಗ್ತಾ ಇರೋದು? ಮತ್ತೆ ರೈತನೇ. ಅದೇ ನಿಮಗೆ ಕಮರ್ಷಿಯಲ್ಗೆ ಇಂಡಸ್ಟ್ರಿ ಕೊಡೋಕ್ಕಾಗತ್ತೆ ಕರೆಂಟ್ ಇನ್ ಟೈಮ್ಗೆ? ಅವ್ರು ದುಡ್ಡು ಕೊಡ್ತಾರಲ್ಲ, ನಾವು ದುಡ್ಡು ಕೊಡಲ್ವಾ? ಸರ್ಕಾರದಿಂದ ದುಡ್ಡು ನೀವು ತೊಗೊತಾ ಇದ್ದಾರೆ ತಾನೇ ಸಂಸ್ಥೆ ಅವರು. ಮತ್ತು ರೈತರಿಗೆ ಯಾಕೆ ಕರೆಕ್ಟಾಗಿ ಟೈಮ್ ಕೊಡಲ್ಲ? 7 ಅವರ್ ಅಂದರೆ 7 ಅವರ್ ಕೊಡಲ್ಲ, ಇನ್ನೆರಡು ಅವರ್ದು ಎಲ್ಲೋಗ್ಬೇಕು? 2 ಅವರ್ ಇವ್ರು ಗುಳುಮನ್ನದ.
ಈ ಗೃಹಜ್ಯೋತಿ ಕೊಟ್ಟಿರೋದ್ರಿಂದ, ಎಲ್ಲರಿಗೂ ಫ್ರೀ ಕೊಟ್ಟಿರೋದ್ರಿಂದ ರೈತರಿಗೆ ತೊಂದರೆ ಆಗ್ತಿದೆಯಾ ಈಗ ಮೋಟ್ರ್ ಕರೆಂಟು?
ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ, ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಮೋಟ್ರ್ ಕರೆಂಟೇ ಬೇರೆ, ಈ ಕರೆಂಟೇ ಬೇರೆ, 24x7 ಬೇರೆ, ಅದಕ್ಕೆ ಸಪ್ರೇಟ್ ಮೋಟ್ರ್ ಕರೆಂಟೇ ಬೇರೆ ಬರೋದು.
ಓಕೆ ಸರ್, ನಿಮ್ಮ ಹೆಸರು?
ಹಳ್ಳಿ ರೈತ ಅಂಬರೀಷ್ ಅಂತೇಳಿ.
ಓಕೆ.